ಇವಾಗ ಏನಂದ್ರೆ ಕ್ರಿಯಾತ್ಮಕ ಚಟುವಟಿಕೆ ಮಾಡೋಣವಾ? ಆ ಇವತ್ತು ಏನ್ ವಿಶೇಷತೆ ಅಂದ್ರೆ ಗಾಂಧಿ ಜಯಂತಿ ಮಾಡೋಣವಾ ನಾವು? ಗಾಂಧೀಜಿ ಅವರು ಗೊತ್ತಾ ನಿಮಗೆ? ಅವರು ಸ್ವತಂತ್ರ ಹೋರಾಟಗಾರರು. ಯಾರವರು? ಸ್ವತಂತ್ರ ಹೋರಾಟಗಾರರು ಗಾಂಧೀಜಿ ಅವರು. ಅವರೊಂದು ಕೋಲ್ ಇಟ್ಕೊಂತಿದ್ರು ಅವರು. ಏನಿದು? ಗಾಂಧಿ ಅಜ್ಜನ ಕೋಲು. ಏನಿದು? ಅವರು ಶಾಲ್ ಹಾಕೊಂತಿದ್ರು. ಮೇಲ್ ನೋಡಿ, ಫೋಟೋ ಇದೆ ಅಲ್ವಾ? ಇದು ಶಾಲ್ ಹಾಕೊಂತಿದ್ರು ಅವರು, ಶಾಲ್ ಹಾಕೊಂತಿದ್ರು. ಆಮೇಲೆ ಒಂದು ಪುಸ್ತಕನ ಇಟ್ಕೊಂತಿದ್ರು ಅವ್ರು, ಭಗವದ್ಗೀತೆ ಬುಕ್ಕ ಇಟ್ಕೊಂತಿದ್ರು, ಹೌದಾ? ಅವ್ರದ್ದು ಏನಂದ್ರೆ ಸತ್ಯ ಹೇಳ್ಬೇಕು ಅವ್ರು. ಏನಂತಿದ್ರು ಅವರು? ಸತ್ಯ ಹೇಳ್ಬೇಕು, ಸುಳ್ಳನ್ನ ಹೇಳ್ಬಾರ್ದು, ಸುಳ್ಳು ಹೇಳ್ಬಾರ್ದು, ಹೌದಾ? ಅವರು ಎಲ್ಲಿ ಜನಿಸಿದ್ರು ಗೊತ್ತಾ ನಿಮಗೆ? ಗುಜರಾತ್ನ ಪೋರ್ಬಂದರ್ನಲ್ಲಿ ಜನಿಸಿದ್ರು. ಎಲ್ಲಿ ಜನಿಸಿದ್ರು? ಅವರು ತಂದೆ ಹೆಸರು ಏನ್ ಗೊತ್ತಾ? ಕರಮ್ಚಂದ್ ಗಾಂಧಿ. ಏನ್ ಅವ್ರ ಹೆಸರು? ಅವ್ರ ತಂದೆ ಹೆಸರು? ತಾಯಿ ಹೆಸರು ಪುತ್ಲಿಬಾಯಿ, ಹೌದಾ? ಅವರು ಪೂರ್ತಿ ಹೆಸರು ಏನಂದ್ರೆ ಮೋಹನ್ ದಾಸ್ ಕರಮ್ಚಂದ್ ಗಾಂಧಿ, ಹೌದಾ? ಅವರು ನಮ್ಮ ರಾಷ್ಟ್ರಪಿತರು. ಯಾರವರು ನಮ್ಗೆ ರಾಷ್ಟ್ರಪಿತರು? ಅವ್ರಿಗೆ ನಾವು ಮಹಾತ್ಮ ಗಾಂಧೀಜಿ ಅಂತೀವಿ, ಹೌದಾ? ಅಕ್ಟೋಬರ್ ಎರಡರಂದು ಅವರ ಫೋಟೋಕ್ಕೆ ನಾವು ಏನ್ ಮಾಡ್ತೀವಿ? ಪೂಜೆ ಪೂಜೆ ಮಾಡ್ತೀರಿಲ್ಲ, ಹೌದಾ? ಹೌದಾ? ಮಹಾತ್ಮ ಗಾಂಧಿ ಕಿ ಜೈ ಅಂತ ಹೇಳಿ. ಮಹಾತ್ಮ ಗಾಂಧಿ ಕಿ, ಮಹಾತ್ಮ ಗಾಂಧಿ ಕಿ. ಇವಾಗ ನಾವು ಕ್ರಿಯಾತ್ಮಕ ಚಟುವಟಿಕೆ ಏನಂದ್ರೆ, ಅವರು ಚರಕನ ಅವರು ಬಟ್ಟೆ ಇದು ಮಾಡ್ಬೇಕಂದ್ರೆ ದಾರನ ಅವರು ಬಟ್ಟೆ ನೇಯ್ಬ ನೇಯ್ತಿದ್ರು ಅವ್ರು ದಾರನ. ಚರಕ ಇದೇನಿದು? ಬಟ್ಟೆ ಮಾಡಕ್ ಏನ್ ಬೇಕಂದ್ರೆ ದಾರ ಬೇಕು, ಹೌದಾ? ಅವರು ಖಾಲಿ ಸಮಯನ ವೇಸ್ಟ್ ಮಾಡ್ತಿದ್ದಿಲ್ಲ, ಸಮಯನ ವ್ಯರ್ಥ ಮಾಡ್ತಿದ್ದಿಲ್ಲ. ಅವ್ರಿಗೆ ಸಮಯ ಸಿಕ್ಕಾಗ ಏನ್ ಮಾಡ್ತಿದ್ರು ಅಂದ್ರೆ ಚರಕದಲ್ಲಿ ದಾರ ತೆಗಿತಾ ಇದ್ರು, ದಾರ ತೆಗಿತಿದ್ರು, ಹೌದಾ? ಇಲ್ಲಿ ಹಳ್ಳಿ ಹಾಕಿದ್ರಪ್ಪ ಅಂದ್ರೆ ಅದು ನೂಲು ನೂಲು ತಯಾರ್ ಮಾಡ್ತಿದ್ರು ಅವ್ರು, ಹೌದಾ? ಇವಾಗ ಗಾಂಧೀಜಿ ಅವರ ಚರಕಕ್ಕೆ ಇವಾಗ ನಾವು ಕ್ರಯಾನ್ಸ್ ಬಣ್ಣ ತುಂಬನ್ವಾ, ಹೌದಾ? ಇವಾಗ ನಿಧಾನವಾಗಿ ಮೂರ್ ಗುಂಪಾಗ್ರಿ ನೋಡೋಣಂತೆ.
ಟೀಚರ್
ನೋಡ್ರಿ, ಏನು ಕ್ರಯಾನ್ಸ್ ಬಣ್ಣ ತುಂಬದು.
ಟೀಚರ್
ಹ್ಮ್ ಹಸಿರು ಕೊಡು.
ಟೀಚರ್
ಧ್ವಜಕ್ಕೆ ಕೇಸರಿ, ಬಿಳಿ, ಹಸಿರು ಕೊಡ್ರಿ. ಹಾ, ಇದು ಕೊಡು.
ನೀ ಬಣ್ಣ ಹಿಂಗ್ ಬಂತು ಬಣ್ಣ
ಕೊಡಮ್ಮ, ಇದನ್ನು ಕೊಡು. ತಗೋ, ಇದನ್ನು ಕೊಡು, ಇದನ್ನು ಕೊಡು.
ನೀ ಕೊಡ್ಲಿ, ಬಹಳ ಚೆನ್ನಾಗಿರುತ್ತೆ.
ಗ್ರೀನ್. ಹಾ,
ಕಲರ್
ಕೊಡು. ಹ್ಮ್, ಕೊಡು, ಅದನ್ನು ಕೊಡು, ಅಲ್ಲಿ ಕೊಡು. ಹಸಿರು ಕೊಡು. ಇಲ್ಲ ಐತೆ ನೋಡು ಹಸಿರು.
ಈ ಬೇಡ ಕಲರ್ ಕಲರ್ ನೋಡು ಅಂತ ಟೀಚರ್.
ಅಷ್ಟು ಹಸಿರು. ಚಿತ್ರದ ಹೊರಗಡೆ ಬರಬಾರ್ದು, ಹೌದಾ? ಕೇಸರಿ, ಬಿಳಿ, ಹಸಿರು ಇದಿಷ್ಟು ಕೊಡು. ಹಾ. ಹ್ಮ್.
ಉದಯ್ ಕುಮಾರ್ ಎಲ್ಲೆಲ್ಲ.
ಇಲ್ಲಿ ನೋಡ್ಕೊಡಕತ್ತೆ ಮಗ.
ಬೇರೆ ಟೀಚರ್ ನೋಡ್ರಿ.
ಹ್ಮ್, ಹಸಿರು ಕೊಡ್ಬೇಕು, ಕೆಳಗಡೆ ಹಸಿರು ಕೊಡ್ಬೇಕು.
ಈಗ ಟೀಚರ್, ಈಗ ಎಲ್ಲ ಟೀಚರ್
ಆ, ಕೆಳಗಡೆ ಹಸಿರು, ಕೆಳಗಡೆ ಹಸಿರು ಕೊಟ್ಬಿಡು.
ಟೀಚರ್ ಯಾರು?
ಕೊಡ್ರಿ. ತಗೊಳ್ಳಿ.
ನೋಡಿಲೇ.
ಚಿತ್ರದ ಹೊರಗಡೆ ಬರಬಾರ್ದು ಶ್ರೇಯ.
ಟೀಚರ್.
ಹ್ಮ್ ಅಲ್ಲಿ ಮಾಡಿ ಮೆಟ್ಲು ಗ್ರೀನ್ ಕಲರ್ ಧ್ವಜ ಅದ, ಹೌದಾ?
ಟೀಚರ್ ಮತ್ತೆ.
ಮಾಡ ಆಶಿಕಾ, ಬೇಗ ಬೇಗ ಮಾಡ್ರಿ ಚರಕಕ್ಕೆ. ಸುಪ್ರೀತಾ ಮಾಡು.
ಟೀಚರ್, ಟೀಚರ್,
ಆ. ಆ, ಇವಾಗ ಇವನ್ನ ಎಲ್ಲ ಹಚ್ಬೇಕು ಇವನ. ಇವಾಗ ನಿಧಾನವಾಗಿ ನೀವು ಮಾಡಿರೋ ಚಿತ್ರನ ಈ ತರ ತೋರ್ಸ್ರಿ, ತೋರ್ಸ್ರಿ ಇಲ್ಲಿ ದೀಪಕ್ ಹಿಂಗ್ ತೋರ್ಸ್ರಿ. ಆ ಸೂಪರ್ ಆಗ್ಯಾವು. ಚರಕ ಇದೆ, ಧ್ವಜ ಇದೆ. ಯಾಕಡೆ ತಿರುಗುತ್ತೆ ಶ್ರೀನಿ? ಶ್ರೇಯ ಈ ಕಡೆ ತಿರುಗಿಸು. ಪೇಪರ್ ನೀಟಾಗಿ ಇಟ್ಕ. ಹಿಂಗ್ ತಮ್ಮ ಪೇಪರ್ ಕೊಡು. ಹಿಂಗ್ ಇಟ್ಕೋಬೇಕು ಧ್ವಜನ, ಹಿಂಗ್ ಇಟ್ಕ. ಆ ಕಡೆ ತಿರುಗು, ಅಲ್ಲಿ ತಿರುಗು. ಚರಕ ಇದೆ, ಧ್ವಜ ಇದೆ, ಗಾಂಧೀಜಿ ಇದ್ದಾರೆ, ಹೌದಾ? ಇವಾಗ ನಾವ್ ಇದನ್ನೆಲ್ಲವೂ ಪ್ರದರ್ಶನ ಫಲಕದ ಹತ್ರ ಹಚ್ಚನ್ವಾ? ನಿಧಾನವಾಗಿ ನಿಂತ್ಕೊಳ್ಳಿ ನೋಡೋಣ. ನಿಧಾನವಾಗಿ ಪ್ರದರ್ಶನ ಫಲಕದ ಹತ್ರ ಬನ್ನಿ. ಆ ಇವಾಗ ನಾವು ಇವನ್ನೆಲ್ಲ ಚಿತ್ರಗಳನ್ನ ಪ್ರದರ್ಶನ ಫಲಕಕ್ಕೆ ಹಚ್ಚನ್ವಾ? ಇವಾಗ ನೋಡಿ, ಒಂದ್ಸಲ ಒಂದ್ಸತಿ ಚಿತ್ರ ತೋರ್ಸ್ರಿ, ನೀಟಾಗಿ ತೋರ್ಸ್ರಿ. ಎಲ್ಲ ನೋಡಿ, ಸೂಪರ್ ಆಗಿದಾವೆ, ಹೌದಾ?